Hello friends, welcome back to my channel Lekha Priya's Multi purpose. ಇವತ್ತು ಒಂದು ಫಂಕ್ಷನ್ ಹೊರಟಿದ್ವಿ. ಎಸ್, ನನ್ನ ತಮ್ಮನ ಫ್ರೆಂಡ್ ಪಾಪು Birhday Party ಪಾರ್ಟಿ ಹೊರಟಿದ್ದೀವಿ. ನಾನು ಈ ರೀತಿ ಡ್ರೆಸ್ ರೆಡಿ ಆಗಿದ್ದೀನಿ. ಬ್ಲ್ಯಾಕ್ ಸಲ್ವಾರ್ ಹಾಕ್ಕೊಂಡಿದ್ದೀನಿ with black veil with golden lace. Wait wait wait, I am making video, wait and watch. Ashu wait ಕಂದ, ವೇಟ್. ನಾನು ಜುಮ್ಕೀಸ್ ಹಾಕೋಬೇಕು, ಗೋಲ್ಡನ್ ಜುಮ್ಕೀಸ್. ರೆಡಿ ಆದಮೇಲೆ ನಾನು ಮತ್ತೆ ನಿಮ್ಗೆ ಪಾರ್ಟಿಯಲ್ಲೇ ಬಂದು ಕಾಣ್ತೀನಿ. ಸೊ ಈಗ ಹೊರಟಿದ್ದೀವಿ ಫ್ರೆಂಡ್ಸ್, ಬಿ ವಿತ್ ಮೀ. ಮತ್ತು ಈ ಪಾರ್ಟಿ ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನು ಮರಿಬೇಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಲೂಸ್ ಹೇರ್ಸ್ನ ಬರ್ಕೊತಿದ್ದೀನಿ ಈ ರೀತಿ. ಎಸ್, ಅಸ್ತು ಅತ್ತೆ ಅತ್ತೆ ಬನ್ನಿ, ವೇ ಟೈಮ್ ಆಯಿತು ಅಂತ ವೇಟ್ ಮಾಡ್ತಾ ಇದ್ದೆ ನೋಡಿ. Hi no hi. Okay friends, ಬನ್ನಿ ಹಾಗಾದರೆ Birhday Party cute cute ಆಗಿರುವಂತಹ baby girl one first year birthday, one year birthday, ಆ ಪಾರ್ಟಿಗೆ ಹೋಗೋಣ. ಪಾಪು ಹೇಗಿದೆ ಅಂತ ನೋಡ್ಕೊಳ್ಳೋಣ, ಹೇಗಾಗುತ್ತೆ ಪಾರ್ಟಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಸೊ ನಮ್ಮ ಡೆಸ್ಟಿನೇಷನ್ ನಾವು ರೀಚ್ ಆದ್ವಿ. ತುಂಬ ಗ್ರ್ಯಾಂಡಾಗಿ Arrangements ಆಗಿತ್ತು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನೋಡಿ. ರಜತ್ ನನ್ನ ಬ್ರದರ್ ಫ್ರೆಂಡ್, ಚೈಲ್ಡ್ಹುಡ್ ಫ್ರೆಂಡ್, ನಾವೆಲ್ಲರೂ ಒಟ್ಟಿಗೆ ಆಡಿ ಬೆಳೆದೋರು ಅಂತಲೇ ಹೇಳ್ಬೋದು. ಅವನ ಬೇಬಿ ಗರ್ಲ್ನ ಫಸ್ಟ್ ಇಯರ್ ಬರ್ತ್ಡೇ ತುಂಬ ಗ್ರ್ಯಾಂಡಾಗಿತ್ತು. ಬೇಬಿ ಕೂಡ ತುಂಬಾ ಕ್ಯೂಟಾಗಿದ್ಲು. ಅವಳ ಹೆಸರು ಸಾರಾ ಅಂತ. ನೀವು ಹೋಗ್ತಾ ಹೋಗ್ತಾ ನಿಮಗೆಲ್ಲ ಗೊತ್ತಾಗುತ್ತೆ. ಕೀಪ್ ವಾಚಿಂಗ್ ಫ್ರೆಂಡ್ಸ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು birthday party and then arrangements ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಕಾಣ್ತಾ ಇರ್ಬೋದು, ಈ ರೀತಿ ಪ್ರಾಜೆಕ್ಟನ್ನು ಹಾಕಿ ಆ ಮಗುವಿನ ಫೋಟೋಸ್ ಎಲ್ಲ ಡಿಸ್ಪ್ಲೇ ಮಾಡುವಾಗೆ ತುಂಬ ಚೆನ್ನಾಗಿ ಫೋಟೋಶೂಟ್ ಮಾಡಿಸಿ ಎಲ್ಲ ಹಾಕಿದರು. ನಾನು ಇದನ್ನ ಕ್ಯಾಪ್ಚರ್ ಮಾಡಿಕೊಂಡೆ, ನಿಮ್ಮ ಜೊತೆಗೂ ಶೇರ್ ಮಾಡ್ಕೋಬೋದು ಅಂತ. ಕ್ಯೂಟಾಗಿರುವಂತಹ baby. So it's a must watch video ಅಂತಲೇ ಹೇಳ್ಬೋದು. ಕೂದಲು ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಹೇರ್ಸ್. ನಿಜವಾಗ್ಲೂ ಬೇಬಿ ಗರ್ಲಿಗೆ ಅಷ್ಟೊಂದು ಹೇರ್ಸ್ ಈ ವಯಸ್ಸಿಗೆ ತುಂಬಾ cute cute. She is very lucky ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ black hairs, black eyes, chubby chubby baby, ತುಂಬ ಚೆನ್ನಾಗಿದ್ಲು. ಇದ್ದಾಳೆ, ಹೋಗಿ ಬಂದ್ವಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ನೋಡಿ Arrangements. ಆ್ಯಂಡ್ then ಪಾರ್ಟಿಗೆ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಕೂಡ ಅರೇಂಜ್ಮೆಂಟ್ ಆಗಿತ್ತು, ವೆಜ್ ತಿನ್ನೋರಿಗೆ ವೆಜ್ ಕೂಡ ಅರೇಂಜ್ಮೆಂಟ್ ಆಗಿತ್ತು. ಈ ರೀತಿ ಥೀಮ್ ಹಾಕ್ಕೊಂಡು ಅವರು ಇವೆಂಟ್ ಅವ್ರಿಗೆ ಹೇಳಿ ಈ ರೀತಿ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಸಿದ್ರು. ತುಂಬಾ ಚೆನ್ನಾಗಾಗಿತ್ತು. ಇವೆಂಟ್ನವ್ರಿಗೆ ಗೊತ್ತಾಯಿತು, ನಮ್ಮ ಮನೆಯವರ ಫ್ರೆಂಡ್ ಅಂತ ಗೊತ್ತಾಯಿತು. ಅವರು ತುಂಬ ಚೆನ್ನಾಗಿ ಮಾಡಿದರು. ಗ್ರೇಟ್ ಹರ್ಷಿತಾ, ಇವೆಂಟ್ನವರು ಹರ್ಷಿತಾ ಅಂತ, ಅವ್ರದ್ದು ಚಿತ್ರದುರ್ಗ. ಸೊ ಈ ರೀತಿ ಅರೇಂಜ್ಮೆಂಟ್ಸ್ ಆಗಿತ್ತು. So keep on watching my dear friends. ಇದು Lekha Priya's ನನ್ನ ಅಸ್ತಿತ್ವ ಮಲ್ಟಿಪರ್ಪಸ್ ಚಾನಲ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಂಪೂರ್ಣವಾಗಿ ನೀವು ವಾಚ್ ಮಾಡಿ. ಓಕೆ. ಆಶು ಜೆಟ್ ಪ್ಲೇನ್ ಇದೆ ಮಮ್ಮಿ, ತುಂಬ ದೂರ ಹೋಗ್ತಾ ಇದೆ ನೋಡಿ, ಲೈಟ್ಸ್ ಎಲ್ಲ ಬ್ಲಿಂಕ್ ಆಗ್ತಿದೆ ಅಂತಂದು ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾನೆ. ಜೊತೆಗೆ ಅವರು ಸಿಕ್ಸ್ ಶಾರ್ಟ್ಸ್ ಸೆವೆನ್ ಶಾರ್ಟ್ಸ್ ಎಲ್ಲ ದೂರದಲ್ಲೇನೋ ಇದು ಮಾಡ್ತಿದ್ದಾರೆ ಫ್ರೆಂಡ್ಸು, ನನ್ನ ಬ್ರದರ್ ಫ್ರೆಂಡ್ಸ್ ಎಲ್ಲ. ಈ ರೀತಿ ಅವ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾನೆ. ನೀವು ಕಾಣ್ತಾ ಇರ್ಬೋದು ಜೆಟ್ ಪ್ಲೇನ್ ಯಾವ ರೀತಿ ಹೋಗ್ತಾ ಇದೆ ಅಂತ. ಅವ್ರ ಮಾಮ ಅಲ್ಲ ಅದು ಯು ಎಫ್ ಒ, ಅದಕ್ಕೆ ಬಂದ್ಬಿಡುತ್ತೆ, ಏಲಿಯನ್ಸ್ ಎಲ್ಲ ಬಂದ್ಬಿಡುತ್ತೆ ಅಂತ ಕೂಡ ಎದುರಿಸ್ತಾ ಇದ್ರು. ಸೊ ತುಂಬಾ ಜನ ಸೇರಿದರು, ಫ್ರೆಂಡ್ಸ್ ಸರ್ಕಲ್, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲ. ಬರ್ತ್ಡೇ ಮಾತ್ರ ತುಂಬಾ ಚೆನ್ನಾಗಾಯಿತು. ಕೇಕ್ ಈ ರೀತಿ ಇತ್ತು, ಕ್ಯೂಟಾಗಿ. ಮಕ್ಳಿಗೆ ಮಾತ್ರ ಕೇಕ್ ಡಿಸ್ಟ್ರಿಬ್ಯೂಷನ್ ಮಾಡಲಾಯಿತು, ದೊಡ್ಡವ್ರಿಗೇನಿಲ್ಲ. ದೊಡ್ಡವ್ರಿಗೆಲ್ಲ ಹೇಳಿದ್ನಲ್ಲ, ಒಳ್ಳೆ ಡಿನ್ನರ್ ಇತ್ತು.
Go near him. Hello. Go near him. Go and give thanks. Ashay, thanks Deta. Thanks Deta. Thanks Deta.
We already played with.
Thanks, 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 thanks. Turn this side, turn this side. Ask him what's his name.
What's your name? What's your name?
Your name?
Mickey Mouse.
Mickey Mouse. Wow, wow, wow.
See over that fountain. Go see.
Come, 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 come. Thank. ಈ ರೀತಿ mutton biryani, kebab and then ಒಂದೊಂದು ಎಗ್, ಸ್ವೀಟ್ ಶಾವಿಗೆ ಪಾಯಸ ಆ್ಯಂಡ್ then ಒಂದೊಂದು ಬರ್ಫಿ ಕೊಟ್ಟರು. That means ಇದೆಲ್ಲ ಇತ್ತು ಡಿನ್ನರಲ್ಲಿ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು. ನಿಮ್ಗೆ ಕಾಣ್ತಾ ಇರ್ಬೋದು, ಮಿಕ್ಕಿ ಮೌಸ್, ಮಿನಿ ಮೌಸ್ ಎರಡು ಎರಡು ಇತ್ತು. We enjoyed a lot. ಓಹ್, ನೋಡ್ಕೊಂಬಂದ್ರಲ್ಲ friends, ಎಷ್ಟು ಚೆನ್ನಾಗಿತ್ತು ಪಾರ್ಟಿ ಅಂತ. ತುಂಬ ಚೆನ್ನಾಗಿತ್ತು. ತುಂಬ ಏನೋದ್ರಲ್ಲಿ ಸೂದಿಂಗ್ ಆಗಿತ್ತು, ಆ, ಚೆನ್ನಾಗಿತ್ತು. ಆ್ಯಂಡ್ then party ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಈಗ ಡ್ರೆಸ್ ಚೇಂಜ್ ಮಾಡಬೇಕು, ಟಯರ್ಡ್ ಆಗಿದೆ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಡ್ರೆಸ್ ಚೇಂಜ್ ಆಗಬೇಕು. ಮಕ್ಕಳು ಕೂಡ ಟಯರ್ಡ್ ಆಗಿದೆ, ಅವ್ರಿಗೂ ಮಾ ಜಸ್ಟ್ ಡ್ರೆಸ್ ಚೇಂಜ್ ಮಾಡಿಸಿ ಫ್ರೆಶ್ ಅಪ್ ಮಾಡ್ತೀನಿ. ಸೊ ನನ್ನ ಇವತ್ತಿನ ವೀಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care. Love you all. Bye, good night.